ಶ್ರಾವಣ ಮಾಸದ ಮೊದಲ ವಾರದಿಂದಲೂ ಕೂಡ ಹಬ್ಬಗಳು ಶುರುವಾಗುತ್ತವೆ. ಅದರಲ್ಲೂ ಅಷ್ಟೈಶ್ವರ್ಯಗಳನ್ನು ಕರುಣಿಸೋ ವರಮಹಾಲಕ್ಷ್ಮಿ ಹಬ್ಬ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಈ ಹಬ್ಬದ ಸಡಗರ ಹೇಗಿರುತ್ತೆ ಅಂದರೆ, ಮನೆಯ ಸ್ವಚ್ಛತಾ ಕಾರ್ಯದಿಂದ ಹಿಡಿದು ಹಬ್ಬಕ್ಕೆ ಬೇಕಾದ ಎಲ್ಲ ರೀತಿಯ ವಸ್ತುಗಳನ್ನು ಕೊಂಡ್ಕೊಳ್ಳೋದಿರ್ಬೋದು, ಸಿಹಿ ತಿಂಡಿಗಳ ತಯಾರಿ ಮಾಡೋದಿರ್ಬೋದು, ತರಾವರಿ ಸೀರೆಗಳನ್ನು ಕೊಂಡ್ಕೊಳ್ಳೋದಿರ್ಬೋದು, ಹೀಗೆ ಎಲ್ಲ ರೀತಿಯ ಕಾರ್ಯಗಳನ್ನು ಮಾಡೋದ್ರಲ್ಲಿ ತುಂಬ ಉತ್ಸಾಹಕತರಾಗಿರ್ತಾರೆ ನಮ್ಮ ಹೆಣ್ಮಕ್ಳು. ಒಂದು ರೀತಿನಲ್ಲಿ ಹೆಣ್ಣು ಮಕ್ಕಳ ಅಚ್ಚುಮೆಚ್ಚಿನ ಹಬ್ಬವೆಂದೇ ಕರಿಬಹುದು. ಶ್ರಾವಣ ಮಾಸದ ಪೌರ್ಣಮಿಯ ಮುಂಚೆ ಬರುವಂತಹ ಹಬ್ಬವೇ ಈ ವರಮಹಾಲಕ್ಷ್ಮಿ ಹಬ್ಬ. ಈ ಹಬ್ಬದ ಹಿನ್ನೆಲೆ ನೋಡೋದಾದರೆ, ಒಮ್ಮೆ ಪಾರ್ವತಿ ದೇವಿ ಈ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಮಾಡಿದರೆ ಶ್ರೇಷ್ಠ ಎಂದು ಈಶ್ವರನನ್ನು ಕೇಳ್ತಾಳೆ. ಆಗ ಈಶ್ವರನು ಮಹಾಲಕ್ಷ್ಮಿ ವ್ರತ ಎಂದು ತಿಳಿಸಿ ಆ ವ್ರತದ ಮಹಾತ್ಮೆಯನ್ನು ಪಾರ್ವತಿಗೆ ಕಥೆಯ ರೂಪದಲ್ಲಿ ಹೇಳ್ತಾನೆ. ಕುಂಡಿನ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಬಡ ಮಹಿಳೆ ಇರ್ತಾಳೆ. ಕಾಯಿಲೆ ಪೀಡಿತರಾಗಿರುವ ವಯೋವೃದ್ಧರಾದಂತಹ ಅತ್ತೆ ಮಾವಂದಿರ ಸೇವೆಯನ್ನು ನಿಷ್ಕಲ್ಮಶವಾಗಿ ಮಾಡ್ತಾ ಇದ್ರು ಕೂಡ ಅವರ ಕಾಯಿಲೆಗಳು ವಾಸಿಯಾಗದೆ ಆ ವೃದ್ಧರು ನರಳುತ್ತಿದ್ದುದನ್ನು ನೋಡಿ ದೇವರಲ್ಲಿ ಪ್ರತಿದಿನವೂ ಅವರು ಗುಣವಾಗುವಂತೆ ಬೇಡಿಕೊಳ್ತಾ ಇರ್ತಾಳೆ. ಒಂದು ದಿನ ಆಕೆಯ ಕನಸಿನಲ್ಲಿ ಮಹಾಲಕ್ಷ್ಮಿ ಕಾಣಿಸ್ಕೊಳ್ತಾಳೆ. ಎಲೈ ಚಾರುಮತಿಯೇ, ಶ್ರಾವಣ ಮಾಸದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರದಂದು ನನ್ನನ್ನು ಪೂಜಿಸು, ನಿನ್ನ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತೇನೆ ಎಂದು ಹೇಳಿ ಮಹಾಲಕ್ಷ್ಮಿಯು ಕಣ್ಮರೆಯಾಗುತ್ತಾಳೆ. ತಾಯಿ ಮಹಾಲಕ್ಷ್ಮಿ ಹೇಳಿದಂತೆಯೇ ಚಾರುಮತಿಯು ಭಕ್ತಿ ಭಾವಗಳಿಂದ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ಆ ತಾಯಿಯ ಅನುಗ್ರಹ ಪಡೆಯುತ್ತಾಳೆ. ತದನಂತರ ಆಕೆಯ ಬಡತನವೂ ನೀಗುವುದಲ್ಲದೆ ಆಕೆಯ ಅತ್ತೆ ಮತ್ತು ಮಾವನವರ ಕಾಯಿಲೆಗಳು ಕೂಡ ವಾಸಿಯಾಗುತ್ತದೆ. ಹೀಗೆ ವರಮಹಾಲಕ್ಷ್ಮಿಯ ವ್ರತವನ್ನು ಪಾರ್ವತೀ ದೇವಿಗೆ ಈಶ್ವರನು ವಿವರಿಸುತ್ತಾನೆ. ಇನ್ನು ಈ ವ್ರತದ ನಿಯಮಗಳನ್ನು ನೋಡೋದಾದರೆ, ಮಹಾಲಕ್ಷ್ಮಿ ಹಬ್ಬದ ದಿನದಂದು ಬೆಳಗಿನಿಂದ ಉಪವಾಸವಿದ್ದು ಸಂಜೆ ಸಂಕಲ್ಪ ಮಾಡಿ ದೇವರ ಮನೆ ಅಥವಾ ಮನೆಯ ದೊಡ್ಡದಾದ ಜಾಗದಲ್ಲಿ ರಂಗೋಲಿ ಬಿಡಿಸಿ ಮರದ ಮಣೆಯ ಮೇಲೆ ಎರಡು ಬಾಳೆ ಎಲೆಗಳನ್ನು ಇಟ್ಟು ಕಳಶವನ್ನು ಸ್ಥಾಪಿಸಿ ಆ ಕಳಶದಲ್ಲಿ ಮಾವಿನ ಎಲೆಯ ಕುಡಿಯನ್ನಿಟ್ಟು ಅದರ ಮೇಲೆ ಅರಿಶಿನ ಹಚ್ಚಿದ ಮತ್ತು ಮೂರು ಕಡೆ ಕುಂಕುಮ ಹಚ್ಚಿದ ತೆಂಗಿನಕಾಯಿಯನ್ನು ಇಟ್ಟು ಲಕ್ಷ್ಮೀ ದೇವಿಯ ಬೆಳ್ಳಿ ವಿಗ್ರಹ ಇಲ್ಲವೇ ಬೆಳ್ಳಿ ಮುಖವಾಡವನ್ನು ಇಟ್ಟು ಪೂಜಿಸುತ್ತಾರೆ. ಹಾಗೆ ಸಮುದ್ರ ಮಂಥನದ ಸಮಯದಲ್ಲಿ ಮಹಾಲಕ್ಷ್ಮಿಯು ಶ್ವೇತವಸ್ತ್ರದಲ್ಲಿ ಉದ್ಭವವಾದ ಕಾರಣ ದೇವಿಗೆ ಬಿಳಿಯ ಬಣ್ಣದ ಕೆಂಪು ಅಂಚಿನ ಸೀರೆಯನ್ನು ಉಡಿಸಿ ಅಲಂಕಾರಕ್ಕಾಗಿ ನಾನಾ ಬಗೆಯ ಹೂವುಗಳ ಹಾರಗಳನ್ನು, ವಿವಿಧ ಚಿನ್ನಾಭರಣಗಳನ್ನು ತೊಡಿಸುತ್ತಾರೆ. ಹಾಲು ಮತ್ತು ನೀರಿನಿಂದ ನೆನೆಸಿದ ಹನ್ನೆರಡು ಹಸಿ ದಾರಗಳಿಗೆ ಅರಿಶಿನವನ್ನು ಹಚ್ಚಿ ಅದಕ್ಕೆ ಸೇವಂತಿಗೆ ಹೂವನ್ನು ಕಟ್ಟಿ ದೇವಿಯ ಪಕ್ಕದಲ್ಲಿರಿಸಿ ಪೂಜೆ ಮಾಡಿ ಈ ದಾರವನ್ನು ಹೆಣ್ಣು ಮಕ್ಕಳು ಮತ್ತು ಮುತ್ತೈದೆಯರು ಹಿರಿಯರಿಂದ ಕಂಕಣವನ್ನು ತಮ್ಮ ಬಲಗೈಗೆ ಕಟ್ಟಿಸಿಕೊಂಡು ಮುಂದೆ ಬರುವಂತಹ ಗೌರಿ ಹಬ್ಬದವರೆಗೂ ಅದನ್ನು ಕಾಪಾಡಿಕೊಂಡು ತದನಂತರ ಅದನ್ನು ವಿಸರ್ಜಿಸುತ್ತಾರೆ. ಹೀಗೆ ವರಮಹಾಲಕ್ಷ್ಮಿ ವ್ರತವನ್ನು ಹೆಣ್ಣು ಮಕ್ಕಳು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸುತ್ತಾರೆ. ಮಹಾಲಕ್ಷ್ಮಿಯು ಎಲ್ಲರಿಗೂ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಆಶೀರ್ವದಿಸಲಿ. ಧನ್ಯವಾದಗಳು.